ಹೋಗುವಾಗ ಕೂಡ ಒಂದೊಂದು ಮನೆಯಿಂದ ಒಂದು ಸೃಷ್ಟಿ ಮಾಡಿಕೊಂಡು ಹೋಗುವಂಥ ಲೈ ಸಾಲುಗಳಿದ್ದು, ಇದೆಲ್ಲ ನನಗೆ ಒಂದು ರೀತಿ ಪ್ರೇರಣೆ ಆಗಿತ್ತು. ಆ ಕಾಲದಲ್ಲೇ ನನಗೂ ಕೂಡ ಒಂದು ರೀತಿ ಗೇಯ ಕವನ ಬರೆಯುವ ಹುಚ್ಚು ಹುಟ್ಟಿತು. ಹುಚ್ಚು ಹುಟ್ಟಿದಂದರೆ ಹೇಗೆಂದರೆ ಆಗದ ಬಾಲಿಶ ಬಾಲ್ಯದ ಒಂದು ರಚನೆಗಳು, ಸಿನಿಮಾ ದಾಟಿಯ ಹಾಡುಗಳನ್ನು ಹಿಡ್ಕೊಂಡು ಹಾಡು ಬರೆಯುವಂಥದ್ದು. ನಾ ನಾನು ನೀವು ಮಕ್ಕಳು ಕೇಳಬೇಕು ಅಂತ ಹೇಳ್ತಾ ಇದ್ದೇನೆ. ನೂರೊಂದು ನೆನಪು ಎದೆಯಾಳದಿಂದ ಆ ಹಾಡಿಗೆ ನನ್ನ ಅಂದರೆ ಭಕ್ತಿಗೀತೆಯನ್ನು ಬರೆಯುವಂಥದ್ದು. ಆಗ ನಿಮ್ಮ ಹಾಗೆ ಈಗಿನ ಹಾಗೆ ಬೇರೆ ಕವನಗಳಲ್ಲ, ಭಕ್ತಿಗೀತೆಯನ್ನು ಸಿನಿಮಾ ದಾಟಿಯಲ್ಲಿ ಬರೆಯುವಂಥದ್ದು. ನೂರೊಂದು ನೆನಪಿನ ಈ ಚೌತಿ ದಿನದ ಶುಭ ವೇಳೆಯಂದು, ಹಾಗೆ ಆ ರೀತಿ ಶಿರಬಾಗಿ ಸ್ತುತಿಪೇ ಮದವೂರ ಗಣಪ ಅಂತ. ಅದೇ ಥರ ಆಟವೇನು ನೋಟವೇನು ಅಂತ ಒಂದು ಫಿಲ್ಮ್ ಹಾಡು ಬಂದಿತ್ತು, ರಾಘವೇಂದ್ರ ಗುರುರಾಯ. ಈಗ ನೆನೆಸ್ಕೊಂಡ್ರೆ ನಗು ಬರ್ತದೆ. ಅಂದರೆ ಯಾಕಂದರೆ ಅದು ನಮ್ಮ ಬಾಲ್ಯದ ಬಾಲಿಶ ಬುದ್ಧಿಗಳು. ಆಗ ತುಂಬ ಮಂದಿ ಹೇಳಿದರು ಭಕ್ತಿಗೀತೆಗೆ ಸಿನಿಮಾ ದಾಟಿ ಯೋಗ್ಯ ಅಲ್ಲ, ಅದನ್ನು ಆರಿಸ್ಕೊಳ್ಬೇಡ ಅಂತ ತಿದ್ದಿ ತೀಡಿದ್ರು. ಹಾಗಾಗಿ ಮತ್ತೆ ನಾನು ಮುಂದೆ ಬೆಳೆದ ಹಾಗೆ ಕಾಲೇಜ್ ಎಲ್ಲ ಮುಟ್ಟುವಾಗ ನನಗೆ ಆಯಿತು, ಗೇಯ ಕವನಗಳು ಕವನಗಳೇ ಅಲ್ಲ. ಯಾಕಂದರೆ ನಾವು ಯಾ ನವೋದಯ ಬಂಡಾಯ ಇದನ್ನೆಲ್ಲ ಕೇಳಲಿಕ್ಕೆ ಶುರು ಮಾಡಿದ ಮೇಲೆ ನನ್ನಲ್ಲೇ ಒಂದು ಮುಜುಗರ ಬಂತು, ಈ ಕವನಗಳನ್ನು ನಾನು ಬರೆಯೋದು ಬೇಡ ಅಂತ. ಆದರೆ ಅಲ್ಲೋ ಇಲ್ಲೋ ಕೆಲವೊಮ್ಮೆ ನಮ್ಮ ಸಂಗೀತ ಕ್ಲಾಸ್ಗಳಲ್ಲಿ ಟೀಚರ್ಗಳು ಮತ್ತು ನಮ್ಮ ಗೇಯ ಕವಿಗಳ, ಈ ಕವಿಗಳು ಈಗ ನಮ್ಮ ಬೇರೆ ಬೇಂದ್ರೆಯವರಾಗಲಿ, ಎಚ್ ಎಸ್ ಶಿವರುದ್ರಪ್ಪ ಆಗಲಿ, ಇವರು ಲಕ್ಷ್ಮಣರಾವ್ ಸರ್ ಇದ್ದು ನಾವು ಹಾ ತುಂಬ ಹಾಡಿದ್ದೇವೆ. ಕರ್ನಾಟಕ ಬರೀ ನಾಡಲ್ಲ, ಅದನ್ನು ಎಷ್ಟು ಸಲ ಎಲ್ಲ ಎಷ್ಟು ವೇದಿಕೆಗಳಲ್ಲಿ ಹಾಡಿದ್ದೇವೆ ಅಂತ ಇಲ್ಲ. ಮತ್ತು ತಟ್ಟಂತ ಹೇಳಿ ಡಾಕ್ಟರ್ ನಾನು ಸೋಮೇಶ್ವರವರ ಕನ್ನಡದ ಸ್ಪಷ್ಟ ಮಾತುಗಳನ್ನು ಕೇಳಿ ಕೇಳಿ ಅಲ್ಲಲ್ಲಿ ಕವನಗಳು ಹುಟ್ಟಿರ್ಬೋದು. ಆದರೆ ಎಲ್ಲರಿಗೂ ಕೊರೋನಾ ಅನ್ನುವಂಥದ್ದು ಒಂದು ಮಾರಕ, ಆದರೆ ಅದು ನನಗೆ ಪ್ರೇರಕ ಆಗಿದೆ. ಯಾಕಂದರೆ ಕೊರೋನಾದ ಕಾಲದಲ್ಲಿ ಒಂದು kalachavadi ಅನ್ನುವಂಥ ಫೇಸ್ಬುಕ್ ವೇದಿಕೆ ಸ್ಟಾರ್ಟ್ ಆಯಿತು. ದಿನಕ್ಕೊಂದು ಭಾವಗೀತೆ ಭಕ್ತಿಗೀತೆಗಳ ನಡುವೆ ಒಂದು ದಿನವನ್ನು ಸಾಹಿತ್ಯ ಚಾವಡಿ ಅಂತ ಕವನ ಬರೆಯುವವರಿಗೆ ಅಂತ ಕೊಟ್ಟರು. ಅದನ್ನು ಮರು ದಿವಸ ಭಾವಗೀತೆಯಾಗಿ ಯಾರಾದರೂ ಹಾಡಬೇಕು ರಾಗ ಸಂಯೋಜಿಸಿ ಅಂತ. ಅದು ನನಗೆ ಎಷ್ಟು ಪ್ರೇರಣೆ ಆಯಿತು ಅಂದರೆ, ಒಂದು ವರ್ಷದಲ್ಲಿ ನಾನು ಮೂವತ್ತು ಕವನಗಳನ್ನು ಬರೆಯುವಷ್ಟು ನನಗೆ ಪ್ರೇರಣೆ ಆಯಿತು. ನನ್ನಲ್ಲಿದ್ದ ಗೇಯ ಕವನಗಳು ಮತ್ತೆ ಹುಟ್ಟಿಕೊಂಡಿತು. ಹಾಗಂತ ನಾನು ದೊಡ್ಡ ಬೆಳೆದಿಲ್ಲ, ಈಗ ಕೂಡ ವಯಸ್ಸಿನಲ್ಲಿ ಬೆಳೆದಿದ್ದೇನೆ, ಗಾತ್ರದಲ್ಲಿ ಬೆಳೆದಿದ್ದೇನೆ ಬಿಟ್ಟು ದೊಡ್ಡ ಕವನ ಅಲ್ಲ. ಆದರೆ ಇವತ್ತು ನನಗೆ ಎಷ್ಟು ಖುಷಿ ಆಯ್ತಂದರೆ, ಹಿರಿಯರಂತ ಲಕ್ಷ್ಮಣರಾವ್ ಸರ್ ಇರುವಂಥ ವೇದಿಕೆಯಲ್ಲಿ ಡಾಕ್ಟರ್ ನಾ ಸೋಮೇಶ್ವರ್ ಅವರ ಎದುರಲ್ಲಿ ನನ್ನ ಪುಸ್ತಕ ಒಂದು ಗೇಯನ ಕವನ ಹುಟ್ಟುತ್ತದೆ ಅಂದರೆ, ಆ ಸಂಕಲನ ಹೊರಗೆ ಬರ್ತದೆ ಅಂದರೆ ಬಹಳ ಒಂದು ನನಗೆ ಸಂತೋಷದ ವಿಷಯ. ನಾನು ಮೊನ್ನೆೊಮ್ಮೆ ಒಂದು ಹದಿನೈದು ದಿವಸದಲ್ಲಿ ನಾನೊಂದು ಕಾದಂಬರಿ ಬರೆದು ಪ್ರಶಸ್ತಿ ಪಡ್ಕೊಂಡೆ. ಹದಿನೈದು ದಿವನ ದಿನದಲ್ಲಿ ಯಾವುದೇ ಶ್ರಮ ಇಲ್ಲದೆ, ಅಂದರೆ ನನ್ನ ಇದು ಏಳನೇ ಕೃತಿಯಾಗಿ ಹೊರಗೆ ಬರ್ತಾ ಇದೆ, ಅದಕ್ಕೆ ಐದು ಪುಸ್ತಕಕ್ಕೂ ನಾನೇ ಶ್ರಮ ಪಟ್ಟಿದ್ದೇನೆ. ಆದರೆ ಇದು ಯಾವುದೇ ಶ್ರಮ ಪಡದೆ ಒಂದು ಪುಸ್ತಕ ಮನೆಗೆ ಪುಸ್ತಕ ಕೊಟ್ಟದ್ದು ಅವರೇ ಶ್ರಮಪಟ್ಟು ನಮ್ಮನ್ನು ಇಲ್ಲಿಗೆ ಕರೆದು ನಮ್ಮನ್ನು ಕೂರಿಸಿ ಪುಸ್ತಕ ಬಿಡುಗಡೆ ಮಾಡಿದ್ದು ಬಹಳ ಸಂಭ್ರಮದ ವಿಷಯ. ಅವರಿಗೆ ಮತ್ತೊಮ್ಮೆ ನನ್ನ ವಂದನೆಗಳು. ಮತ್ತು ಈ ಒಂದು ಕೃತಿಯನ್ನು ಅದಕ್ಕೊಂದು ಚಂದದ ಮುನ್ನುಡಿ ಬರೆದಿದ್ದಾಳೆ ನನ್ನ ಗೆಳತಿ ಯಶೋಧ ಮೋಹನ್. ಹಾಗೆ ನನ್ನ ಪ್ರತಿ ಸಲವೂ ನನ್ನನ್ನು ಪ್ರೋತ್ಸಾಹಿಸ್ತು ಇರುವಂಥ ಕಲೇವಾ ಸಂಘ, ಕರಾವಳಿ ಲೇಖಕಿಯರ ವಾಚಕರ ಸಂಘದ ಬಳಗರು ದ ನಾಲ್ಕು ಮಂದಿ ನಾವೇ ತೊಟ್ಟು ಬಂದಿದ್ದೇವೆ. ಇದೆಲ್ಲ ಒಂದು ಸಂಭ್ರಮದ ವಿಷಯ. ಮತ್ತು ನಾನು ಇನ್ನೊಂದು ವಿಷಯ ಹೇಳ್ತಾ ಇದ್ದೇನೆ. ನನಗೆ ಒಮ್ಮೆ ನಮ್ಮ ಸಂಘದ ಮೂಲಕ ಒಂದು ಕೊಡುವ ಮಾಡುವಂತಹ ಡಾಕ್ಟರ್ ಸಾರಾ ಅಬೂಬಕರ್ ಸಾಹಿತ್ಯ ಪ್ರಶಸ್ತಿ ಬಂತು. ಅದೊಂದು ಜೋಳಿಗೆಯಿಂದ ಹೋಳಿಗೆ ಅಂತ ಕೃತಿ. ನಾನು ಹೆಚ್ಚು ಬರೆಯುವಂಥದ್ದು ಲಲಿತ ಪ್ರಬಂಧ, ಲಘು ಬರಹಗಳು. ಅದನ್ನು ಕೂಡ ಸೈಂಟ್ ಆಗ್ನೆಸ್ ಕಾಲೇಜಿನ ಸಭಾಂಗಣದಲ್ಲಿ ಮಾಡಿದರು. ಆಗ ನಾನು ಮಕ್ಕಳ ಹತ್ರ ಹೇಳಿದ್ದೆ, ನಿಜವಾಗಿ ಅದು ಅದು ನಿರೀಕ್ಷಿತವೇ ಅಲ್ಲ. ಓ, ನಾನು ಹೀಗೆ ಯಾವುದೋ ಒಂದು ಘಟನೆಯನ್ನು ನೋಡಿದ್ದು, ಬಸ್ಸಲ್ಲಿ ನೋಡಿದ್ದು, ವಾಕಿಂಗ್ ಹೋಗುವ ನೋಡಿದ್ದು, ಇದೆಲ್ಲ ಬರ್ದದನ್ನು ನೋಡಿ ನನಗೆ ಪ್ರಯ ಪ್ರಶಸ್ತಿ ಕೊಡ್ತಾರಂತಾದರೆ ನೀವು ಯಾಕೆ ಬರಿಬಾರ್ದು ಅಂತ. ಅದಕ್ಕೆ ನಾನು ಇವತ್ತು ಮಕ್ಕಳೇ ನೀವು ಹೇಳ್ತಾ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ, ನಿಮ್ಮ ಮನಸ್ಸಿಗೆ ಏನು ಬರ್ತದೆ ತೋಚಿದ್ದನ್ನು ಗೀಚಿ, ಮನಸ್ಸಲ್ಲಿ ಹೇಳಬೇಕು ಅಂತ ಆದದನ್ನು ಅಭಿವ್ಯಕ್ತಗೊಳಿಸುವುದನ್ನು ಅಭಿವ್ಯಕ್ತಗೊಳಿಸಿ, ನಿಮ್ಮ ಸುತ್ತಮುತ್ತಲಿಗೆ ಒಮ್ಮೆ ಕಣ್ಣು ಹಾಯಿಸಿದಾಗ ಎಷ್ಟೋ ಘಟನೆಗಳು ನಿಮಗೆ ಪ್ರೇರಕ ಆಗ್ತದೆ. ಸಣ್ಣ ಸಣ್ಣ ಮಟ್ಟದಲ್ಲಿ ಬರೆದು ದೊಡ್ಡ ದೊಡ್ಡ ಸಾಹಿತಿಗಳಾಗಿ ಬೆಳೆಯಿರಿ. ಇಷ್ಟು ಚಂದದ ವಾತಾವರಣವನ್ನು ಕಲ್ಪಿಸಿಕೊಟ್ಟಂತಹ ಈ ಒಂದು ಸಂಸ್ಥೆಯ ಅಲ್ಲಿ ನೀವೀಗ ಕಲಿತಾ ಇದ್ದೀರಿ, ಅದುವೇ ನಿಮಗೆ ದೊಡ್ಡ ವರದಾನ. ಇದನ್ನೆಲ್ಲ ಪಾಲಿಸಿ. ಮತ್ತು ನನ್ನ ಹಾಡುಗಳು, ಗೇಯ ಕವನಗಳು ಕೆಲವೊಂದು ಯೂಟ್ಯೂಬಲ್ಲಿ ರಾಗ ಸಂಯೋಜನೆಗೊಂಡು ಬಂದಿದೆ. ಹಿರಿಯ ಹಿರಿಯ ಖ್ಯಾತನಾಮರು raghavendra bijadiಯವರು, raghavendra bijadiಯವರು, ರಮೇಶ್ ಚಂದ್ರ ಅವರು, ಡಾಕ್ಟರ್ ರಂಜನಮಯ್ಯ ಅವರು, ಇಲ್ಲಿ ರಮ್ಯಾ ವಿನಯ್ ಬಂದಿದ್ದಾರೆ. ಅವರು ಇವರೆಲ್ಲ ನನ್ನ ಹಾಡುಗಳನ್ನು ಇಡೀ ರಾಜ್ಯಕ್ಕೆ ಹಂಚಿ ಹರಡಿದ್ದಾರೆ. ಅವರನ್ನೆಲ್ಲ ಅದೇ ರೀತಿ ಕಲಾಚಾವಡಿಯ ಸಂಸ್ಥಾಪಕಿ ಚಂದ್ರಿಕಾ ಬದರಿನಾಥ್ ಅವರ ಇಡೀ ತಂಡವನ್ನು ನೆನಪಿಸಿಕೊಳ್ಳುತ್ತಾ ನನಗೆ ಈ ಅವಕಾಶ ಕೊಟ್ಟದ್ದಕ್ಕೆ, ನನ್ನ ಈ ಪುಸ್ತಕವನ್ನು ಬಿಡುಗಡೆಗೊಳಿಸಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.